ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಮಾಧವಿಯವರ ಪ್ರೊಫೈಲ್ ಆಗಿದೆ. ಇವರು ಮೈಸೂರು ನಗರದಲ್ಲಿ ವಾಸಿಸುತ್ತಾ ಇದ್ದಾರೆ. ಇವರ ವಯಸ್ಸು ಇಪ್ಪತ್ತಾರು ವರ್ಷ. ಇವರು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಎಚ್ ಆರ್ ಅಸಿಸ್ಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಮಾಧವಿ ತುಂಬ ಸರಳ, ಶಾಂತ ಸ್ವಭಾವದ ಹುಡುಗಿ ಕೂಡ ಹೌದು. ಅವಳಿಗೆ ದೊಡ್ಡ ಕನಸುಗಳು ಕೂಡ ಇಲ್ಲ. ಆದರೆ ಮನಸ್ಸಿಗೆ ಶಾಂತಿ ನೀಡುವ ಜೀವನ ಸಂಗಾತಿಯನ್ನು ಇವರು ಬಯಸುತ್ತಾ ಇದ್ದಾರೆ. ಅವಳ ಮಾತು ಮೃದುವಾಗಿರುತ್ತದೆ, ಆದರೆ ಅವಳ ಮನಸ್ಸು ದೃಢವಾಗಿದೆ ಎಂದು ಕೂಡ ಹೇಳಲಾಗಿದೆ. ಸ್ನೇಹಿತರೆ, ಇಂತಹ ಮಾಧವಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಮಾಧವಿಯವರು ಹೇಳ್ತಾರೆ, ನನಗೆ ಅತಿ ಶ್ರೀಮಂತ ಅಥವಾ ಫ್ಯಾಷನ್ ಗಂಡು ಬೇಡ. ನನ್ನ ನಾನು ಬಯಸುವುದು ನಿಜವಾದ ಒಬ್ಬ ಪ್ರಾಮಾಣಿಕನನ್ನು ಬಯಸುತ್ತಾ ಇದ್ದೇನೆ. ಹಾಗೆ ತಾಳ್ಮೆಯುಳ್ಳವನು, ಮಮತೆಯ ಮನಸ್ಸಿನ ಗಂಡು ನನಗೆ ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಮಾಧವಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಮಾಧವಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಮಾಧವಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ, ಮಾಧವಿಯವರ ತಂದೆ ರೈತ, ತಾಯಿ ಗೃಹಿಣಿ. ಅವರಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ. ಅವನು ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾನೆ. ಕುಟುಂಬ ತುಂಬ ಒಟ್ಟಿಗೆ ಇರುವುದು ಅವರ ಹೆಮ್ಮೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅವರು ಹೇಳ್ತಾರೆ, ನನ್ನ ಮನೆ ನನಗೆ ಪ್ರೀತಿಯನ್ನು ಕಲಿಸಿತು, ಶ್ರದ್ಧೆಯನ್ನು ಕಲಿಸಿತು, ಬಾಳನ್ನು ಗೌರವಿಸುವುದನ್ನು ಕಲಿಸಿದೆ ಎಂದು ಕೂಡ ಹೇಳಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಮಾಧವಿ ತುಂಬ ಸಹಾನುಭೂತಿಯ ಹುಡುಗಿ. ಯಾರಾದರೂ ಕಷ್ಟದಲ್ಲಿದ್ದರೆ ತಕ್ಷಣ ನೆರವಾಗ್ತಾಳೆ. ಅವಳಿಗೆ ಹಾಡುವುದು, ಅಡುಗೆ ಮಾಡುವುದು ಮತ್ತು ಕಥೆಯನ್ನು ಬರೆಯೋದು ಇಷ್ಟ ಕೂಡ ಹೌದು. ಕೆಲಸದಲ್ಲಿ ಅಚ್ಚುಕಟ್ಟಾಗಿ, ಮನೆಯಲ್ಲೂ ಮಮತೆಯಿಂದ ಅವಳ ಮೃದುವಾದ ನಗು ಅವರ ವ್ಯಕ್ತಿತ್ವದ ಅಚ್ಚುಮೆಚ್ಚಿನ ಭಾಗವೂ ಕೂಡ ಆಗಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಇವರು ಹೇಳ್ತಾರೆ, ಮದುವೆ ಅಂದರೆ ಎರಡು ಮನಸ್ಸುಗಳು ಒಂದಾಗುವ ಕ್ಷಣ. ಅಲ್ಲಿ ಪ್ರೀತಿ, ಗೌರವ ಮತ್ತು ನಂಬಿಕೆ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅವರಿಗೆ ಮದುವೆ ಅಂದರೆ ಜೀವನದ ಹೊಸ ಅಧ್ಯಾಯ ಎಂದು ಕೂಡ ಹೇಳಿದ್ದಾರೆ. ಅಲ್ಲಿ ಇಬ್ಬರು ಪರಸ್ಪರ ಬೆಳೆದು ಬಾಳ ಬಾಳುವ ಪ್ರಯಾಣ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಮಾಧವಿ ಕೊನೆಯಲ್ಲಿ ಹೇಳ್ತಾಳೆ, ನನ್ನ ಮಾತು ಯಾರಿಗಾದರೂ ಹೃದಯಕ್ಕೆ ತಾಕಿದರೆ, ನೀವು ನನ್ನ ಬಾಳಿನ ಜೊತೆಯಾಗಬೇಕು ಅಂತ ಅನಿಸ್ತಾ ಇದ್ದರೆ ಬನ್ನಿ, ನಿಜವಾದ ಪ್ರೀತಿಯ ಬದುಕನ್ನು ಕಟ್ಟೋಣ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.